ભૂપતભાઈ ભાયાણી, તમારા ઘરમાંથી કોણ ન્યા ગયું હતું તો તમને ખબર પડી કે અમારા Rahul Gandhi માં ખામી છે.
ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ರಾಜಕೀಯ ನಾಯಕರ ಹೇಳಿಕೆಗಳು ವಿವಾದವನ್ನು ಸೃಷ್ಟಿಸ್ತಾ ಇವೆ. ಪ್ರತಿಪಕ್ಷ ನಾಯಕರ ವಿರುದ್ಧ ಮಾತನಾಡುವ ಭರದಲ್ಲಿ ಅವಾಚ್ಯ, ಅಶ್ಲೀಲ ಪದಗಳ ಬಳಕೆ, ಏಕವಚನದಲ್ಲಿಯೇ ದಾಳಿ ಮಾಡೋದು ಸೇರಿ ಹಲವು ರೀತಿಯ ಹೇಳಿಕೆಗಳು ಜನರಲ್ಲಿ ಅಸಹ್ಯ ಮೂಡಿಸಿವೆ. ಇದರ ಬೆನ್ನಲ್ಲೇ ಗುಜರಾತ್ Congress ನಾಯಕ ಪ್ರತಾಪ್ ದುಧತ್ ನೀಡಿರುವಂತಹ ಹೇಳಿಕೆ ಭಾರಿ ವಿವಾದವನ್ನು ಭುಗಿಲೆಬ್ಬಿಸಿದೆ. Rahul Gandhi ಅವರು ಗಂಡಸು ಅಥವಾ ನಪುಂಸಕರು ಎಂಬುದನ್ನು ತಿಳಿಯಲು ನಿಮ್ಮ ತಾಯಿ ಪುತ್ರಿಯರನ್ನ ಅವರ ಜೊತೆಗೆ ಮಲಗಿಸಿ ಎಂಬುದಾಗಿ BJP ನಾಯಕರಿಗೆ ತಿರುಗೇಟನ್ನು ನೀಡಿರೋದು ಭಾರಿ ಸಂಚಲನವನ್ನು ಮೂಡಿಸಿದೆ. ಚುನಾವಣಾ ಸಭೆಯೊಂದರಲ್ಲಿ ಮಾತನಾಡಿದ ಪ್ರತಾಪ್ ದುಧತ್ BJP ನಾಯಕರ ವಿರುದ್ಧ ಹರಿಹಾಯ್ದರು. BJP ನಾಯಕರು ಯಾವಾಗಲೂ Rahul Gandhi ಅವರ ಮದುವೆ ಬಗ್ಗೆ ಮಾತನಾಡ್ತಾರೆ. ಅಷ್ಟಕ್ಕೂ Rahul Gandhi ಅವರು ಗಂಡಸು ಅಥವಾ ನಪುಂಸಕರು ಎಂಬುದನ್ನು ತಿಳಿಯಲು ನಿಮ್ಮ ಪುತ್ರಿಯರು ತಾಯಿಯನ್ನ ಅವರ ಜೊತೆಗೆ ಮಲಗಿಸಿ, ಆಗ ನಿಮಗೆ Rahul Gandhi ಗಂಡಸರು ಹೌದೋ ಅಲ್ವೋ ಎಂಬುದು ಗೊತ್ತಾಗ್ತದೆ ಹೀಗಂತ ಹೇಳಿದ್ದಾರೆ. ಈ ವಿಡಿಯೋ ಈಗ ವೈರಲ್ ಆಗಿದ್ದು Congress ನಾಯಕನ ವಿರುದ್ಧ ಜನ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರತಾಪ್ ದುಧತ್ ಅವರ ವಿಡಿಯೋ ವೈರಲ್ ಆಗ್ತಲೇ ಜನ ಪ್ರತಿಕ್ರಿಯಿಸಿ ತರಾಟೆ ತೆಗೆದುಕೊಂಡಿದ್ದಾರೆ. ದೇಶದ ಹೆಣ್ಣು ಮಕ್ಕಳಿಗೆ Congress ಕೊಡುವ ಗೌರವ ಹೇಗಿದೆ ನೋಡಿ ಎಂಬುದಾಗಿ ಒಬ್ಬರು ಟೀಕಿಸಿದ್ರೆ, ಲೋಕಸಭಾ ಚುನಾವಣೆಯಲ್ಲಿ Congress 25 ಕ್ಷೇತ್ರಗಳನ್ನು ಗೆಲ್ಲಬಾರದು ಅಂತ ತೀರ್ಮಾನಿಸಿದೆ. ಇದೇ ಕಾರಣಕ್ಕಾಗಿ ಆ ಪಕ್ಷದ ನಾಯಕರು ಇಂತಹ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ. ಇವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಮತ್ತೊಬ್ಬರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಮತಗಳನ್ನು ಕೇಳಲು ಬಂದಾಗ ಇಂತಹ ನಾಯಕರಿಗೆ ಹೆಣ್ಣು ಮಕ್ಕಳು ಸರಿಯಾಗಿ ಪಾಠವನ್ನು ಕಲಿಸಬೇಕು ಅಂತ ಇನ್ನೊಬ್ಬರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, ಈ Congress ನಾಯಕನ ವಿರುದ್ಧ ಕೇಸ್ ದಾಖಲಿಸಬೇಕು, ಹೆಣ್ಣು ಮಕ್ಕಳ ಬಗ್ಗೆ Congress ನಾಯಕರು ಹೀಗೆ ಮಾತನಾಡಿ ಮಾತನಾಡಿಯೇ Congress ಸೋಲಿಗೆ ಕಾರಣರಾಗಿದ್ದಾರೆ. Congress ನಲ್ಲಿ ಟಿಕೆಟ್ ಗಿಟ್ಟಿಸಿಕೊಳ್ಳಲು ಹೀಗೆ ಮಾತನಾಡುವುದೇ ಮೊದಲ ಅರ್ಹತೆ ಇರಬೇಕು ಅಂತ ಹೇಳಿ ನೆಟ್ಟಿಗರು ಇವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ.
વિસાવદરમાં 2 દિવસ પહેલા એક બનાવ બની ગયો. વિસાવદરના એક વેસાણીયો માલ આમ આદમી પાર્ટીનો ધારાસભ્ય Rahul Gandhi બારામાં નિવેદન ન કરવાનું નિવેદન કર્યું. એ ભૂપત ભાયાણીને અમરેલીની આ કાર્યાલયથી, એનું પણ કાર્યાલયનું ઉદ્ઘાટન હતું. એ ભાજપના વ્યક્તિને હું કહેવા માંગુ છું કે તમે જે અમારા રાહુલજી બારામાં નિવેદન કર્યું, રાહુલજીને જે તમે ભાષાથી ઉપયોગ કર્યો, હું તમને પૂછવા માંગુ છું, ભૂપતભાઈ ભાયાણી, તમારા ઘરમાંથી કોણ ન્યા ગયું હતું તો તમને ખબર પડી કે અમારા Rahul Gandhi માં ખામી છે. તમારા ઘરમાંથી કોણ ગયું હતું તમને પૂછવા મીડિયા સામે માંગુ છું. Bharatiya Janata Party ભાન ભૂલીશ, Bharatiya Janata Party મજા આવે એવી વાત કરે, Bharatiya Janata Party એવી સમજતી હોય કે Congress ખતમ થઈ ગઈ. આવો મારી આ કાર્યાલયના ઉદ્ઘાટનમાં મારા કાર્યકરો બતાવે, આ કાર્યકરોની સંખ્યા બતાવે કે ભાજપનું ચૂંટણી ફોર્મની અંદર.